ರಾಜ್ಯದ ಮತ್ತು ಕೇಂದ್ರದ ಬಿಜೆಪಿ ನಾಯಕರೇ, ಏನ್ ಸರ್ ಮದ್ದೂರ್ಗೋಗಿ ಪಾಕಿಸ್ತಾನನ ಬೈದ್ ಬಂದ್ರಿ ಅಲ್ವಾ ನೀವೆಲ್ಲ? ನಿನ್ನೆ ಡೊನಾಲ್ಡ್ ಟ್ರಂಪ್ ಅವರು ಇಂಡಿಯಾ ಪಾಕಿಸ್ತಾನ್ ವಾರ್ ನಿಲ್ಲಿಸಿದ್ದೆ ನಾನು ಅಂತ ಡೊನಾಲ್ಡ್ ಟ್ರಂಪ್ ಅವರು ಯುನೈಟೆಡ್ ನೇಷನ್ಸ್ನ ಜನರಲ್ ಅಸೆಂಬ್ಲಿಯಲ್ಲಿ ಓಪನ್ ಆಗಿ ಹೇಳಿದ್ದಾರೆ, ಇಂಡಿಯಾ ಪಾಕಿಸ್ತಾನ್ ವಾರ್ ನಿಲ್ಲಿಸಿದ್ದೀನಿ ನಾನು, ಆ ಕಾರಣಕ್ಕೆ ನನಗೆ ನೋಬೆಲ್ ಪ್ರೈಸು ನೀವು ಕೊಡಬೇಕು ಅಂತ ಡೊನಾಲ್ಡ್ ಟ್ರಂಪ್ ನೂರ ತೊಂಬತ್ಮೂರು ದೇಶಗಳ ಮುಖ್ಯಸ್ಥರ ಮುಂದೆ, ಯುನೈಟೆಡ್ ನೇಷನ್ಸ್ಗೆ ನೂರ ತೊಂಬತ್ಮೂರು ದೇಶಗಳು ಮೆಂಬರ್ಸ್ ಇದ್ದಾರೆ ಸರ್. ಇನ್ ಎರಡು ಕಂಟ್ರೀಸು, ವ್ಯಾಟಿಕನ್ ಸಿಟಿ ಮತ್ತು ಪ್ಯಾಲಿಸ್ಟೈನು, ಇವರಿಬ್ಬರಿಗೂ ಅಬ್ಸರ್ವರ್ ಸ್ಟೇಟಸ್ ಕೊಟ್ಟಿದ್ದೀವಿ. ಅಂದರೆ one ninety three plus two, ಇವೆರಡಕ್ಕೂ observer status. ನೂರ ತೊಂಬತ್ಮೂರು ಕಂಟ್ರೀಸ್ ಮುಂದೆ ಇಂಡಿಯಾ ಪಾಕಿಸ್ತಾನ್ ವಾರ್ ನಿಲ್ಲಿಸಿದ್ದು ನಾನೇ ಅಂತ ಡೊನಾಲ್ಡ್ ಟ್ರಂಪ್ ಅವ್ರು ಹೇಳಿದ್ರು. ಯಾಕೆ ಬಿ ಜೆ ಪಿ ಅವ್ರು ರಿಯಾಕ್ಟ್ ಮಾಡ್ತಿಲ್ಲ? ಡೊನಾಲ್ಡ್ ಟ್ರಂಪ್ ನಿಲ್ಲಿಸ್ಬೇಕಾ ಸರ್ ಇಂಡಿಯಾ ಪಾಕಿಸ್ತಾನ್ ವಾರ್ನ? ಪಾಕಿಸ್ತಾನ್ನ ಉಡಾಯಿಸಿ ಅಂತ ದೇಶ ಎಲ್ಲ ನಿಮ್ಮ ಜೊತೆ ನಿಲ್ತಾ ಇಲ್ವಾ ನರೇಂದ್ರ ಮೋದಿ ಅವರೇ ಮತ್ತೆ ಕೇಂದ್ರದ ಬಿ ಜೆ ಪಿ ನಾಯಕರೇ? ಆಪರೇಷನ್ ಸಿಂಧೂರ್ಗೆ ಎಲ್ಲರೂ ಸಹಕಾರ ಕೊಟ್ವಲ್ಲ, ಯಾಕೆ ನಿಲ್ಸಿದ್ರಿ? ಇಪ್ಪತ್ತಾರು ಜನ ಜೀವ ಕಳ್ಕೊಂಡ್ರಲ್ಲ, ಭಾಳಷ್ಟು ಜನ ಹೆಣ್ಣು ಮಕ್ಕಳ ಸಿಂಧೂರ ಅಳಿಸೋಯ್ತಲ್ಲ, ಅದಕ್ಕೆ ಗೌರವ ಇಲ್ವಾ? ಬಿ ಜೆ ಪಿ ಅವರೇ, ನಿಮ್ಮ ಕೈಯಲ್ಲಿ ಇಂಡಿಯಾ ಪಾಕಿಸ್ತಾನ್ ಮ್ಯಾಚು ನಿಲ್ಲಿಸೋ ಯೋಗ್ಯತೆ ಇಲ್ಲ. ಇಂಡಿಯಾ ಪಾಕಿಸ್ತಾನ್ ವಾರ್ನ ಡೊನಾಲ್ಡ್ ಟ್ರಂಪ್ ನಿಲ್ಸಿದ್ರಂತೆ. ಎದೆಗಾರಿಕೆ ಎಲ್ಲೋಯ್ತು ಸರ್ ಬಿ ಜೆ ಪಿ ಅವ್ರಿಗೆ? ಧೈರ್ಯವಂತಿಕೆ ಸ್ಯೂಸೈಡ್ ಮಾಡಿಕೊಂಡು ಎಷ್ಟು ದಿನ ಆಯ್ತು ಸರ್? ಯಾವ ಧೈರ್ಯ ಇಲ್ಲ. ಡೆಲ್ಲಿಯಲ್ಲಿ ಗುಂಡಿಗಳು ಮುಚ್ಚಕ್ಕಾಗ್ತಿಲ್ಲ ಬಿ ಜೆ ಪಿ ಅವ್ರ ಕೈಯಲ್ಲಿ. ನಿಮ್ಮ Delhi P W D minister ಮನೆ ರೋಡಲ್ಲಿರೋ ಗುಂಡಿ ಯಾವಾಗ ಮುಚ್ತಾರೋ ಕೇಳಕ್ ಕೇಳಿ. ಓಲ್ಡ್ ರಾಜೇಂದರ್ ನಗರಲ್ಲಿ ಗುಂಡಿಗಳು ನೂರಾರು ಇದ್ದಾವೆ, ಮುಖರ್ಜಿ ನಗರಲ್ಲಿ ನೂರಾರು ಪಾಟ್ಹೋಲ್ಸ್ ಇದ್ದಾವೆ, ನೆಹರು ವಿಹಾರಲ್ಲಿ ಇದ್ದಾವೆ. ಈ ಎಲ್ಲ ಏರಿಯಾಗೂ ನಿಮ್ಮ ಡೆಲ್ಲಿ ಪಿ ಡಬ್ಲ್ಯೂ ಡಿ ಮಿನಿಸ್ಟರ್ನ ಹೋಗಿ ಬರಕ್ಕೆ ಕೇಳಿ ಸರ್. ಅಷ್ಟು ಬೇಡ ಸರ್, ಡೆಲ್ಲಿ ಮುಖ್ಯಮಂತ್ರಿ ಅವರು ಇದ್ದಾರೆ ಮೇಡಮ್ ಅವರು, ಅವ್ರ ಮನೆ ರಸ್ತೆ ಆ ಕಡೆ ಈ ಕಡೆ ರಸ್ತೆಗಳಲ್ಲಿ ಎಷ್ಟು ಗುಂಡಿಗಳಿದೆ ನೋಡಕ್ಕೆ ಕೇಳಿ ಸರ್. ಯಾರೋ ವಿ I Ps celebrities ಓಡಾಡೋ ರೋಡಲ್ಲಿ ಗುಂಡಿಗಳು ಮುಚ್ಚಿಬಿಟ್ಟು ಡೆಲ್ಲಿ ಇಂಟೀರಿಯರ್ ಡೆಲ್ಲಿ ಇಂಟೀರಿಯರಲ್ಲಿ ಸಾವಿರಾರು ಗುಂಡಿಗಳು ಇವತ್ತಿಗೂ ಇದೆ. Model Town phase one, Model Town phase two, Model Town phase three, Mukherjee Nagar, Nehru Vihar, Old Rajinder Nagar, Karol Bagh, ಇಲ್ಲೆಲ್ಲ ಸಾವಿರಾರು ಗುಂಡಿಗಳು ಯಾವಾಗ ಮುಚ್ತೀರಾ ಸರ್? ಬಿ ಜೆ ಪಿ ಸರ್ಕಾರ ಇರೋದು ಕೇಂದ್ರದಲ್ಲಿ ಬಿ ಜೆ ಪಿ, ಡೆಲ್ಲಿಯಲ್ಲಿ ಬಿ ಜೆ ಪಿ. ಗುಂಡಿ ಮುಚ್ಚೋ ಯೋಗ್ಯತೆ ಇಲ್ಲ. ಅವ್ರು ನಮ್ಮ ಸರ್ಕಾರದ ಬಗ್ಗೆ ಮಾತಾಡ್ತಾರೆ. ಮಾನ್ಯ ಉಪಮುಖ್ಯಮಂತ್ರಿಗಳು ನಾವು ಗುಂಡಿ ಮುಚ್ಚೋ ಅಭಿಯಾನ ಸ್ಟಾರ್ಟ್ ಮಾಡಿದ್ದೀವಿ ಅಂತ ಹೇಳಿದ್ರೆ ಇಶ್ಯೂ ರೈಸ್ ಮಾಡ್ತಾರೆ. ನಾನು ಮತ್ತೊಮ್ಮೆ ಮಗದೊಮ್ಮೆ ಕೇಳಕ್ಕೆ ಇಷ್ಟಪಡ್ತೀನಿ, ಡೊನಾಲ್ಡ್ ಟ್ರಂಪ್ ಹೇಳಿರೋ ಸ್ಟೇಟ್ಮೆಂಟ್ಗೆ ರೀಪ್ಲೇ ಕೊಡೋ ತಾಕತ್ತು ಕೇಂದ್ರದ ಬಿ ಜೆ ಪಿ ನಾಯಕರಿಗಿದೆಯಾ? ಇಂಡಿಯಾ ಪಾಕಿಸ್ತಾನ್ ವಾರ್ ನಿಲ್ಸಿದ್ ಯಾರು? ಡೊನಾಲ್ಡ್ ಟ್ರಂಪ್ ನಿಲ್ಸಿದ್ದಾರೆ ಅಂತ ಓಪನ್ ಆಗಿ ಹೇಳಿದ್ದಾರೆ. ದಮ್ಮಿದ್ರೆ ಕೌಂಟರ್ ಮಾಡಕ್ಕೆ ಹೇಳಿ ಬಿಜೆಪಿ ಅವ್ರನ್ನ ಸರ್.
ಸರ್, ಇವತ್ತು ಬಿಜೆಪಿಯವರು ರಾಜ್ಯಾದ್ಯಂತ ರಸ್ತೆ ಗುಂಡಿ ವಿರುದ್ಧ ಪ್ರತಿಭಟನೆ ಮಾಡ್ತಾ ಇದ್ದಾರೆ ಸರ್. ಅವರೇ ಸ್ವತಃ ಗುಂಡಿಯನ್ನು ಮುಚ್ತಾ ಇದ್ದಾರೆ.
ಸರ್.
ಅವೈಜ್ಞಾನಿಕವಾಗಿ.
ಗುಂಡಿಗಳನ್ನು ಮುಚ್ಚುವಂತ ಕೆಲಸವನ್ನ ಜಿ ಬಿ ಅಧಿಕಾರಿಗಳು ಮಾಡ್ತಾ ಇದ್ದಾರೆ.
ಸರ್, ಇವ್ರ ಸರ್ಕಾರ ಇತ್ತಲ್ಲ ಬಿ ಜೆ ಪಿ, ಇವರು ಅವೈಜ್ಞಾನಿಕವಾಗಿ ರಸ್ತೆ ಆಗಿರೋದಕ್ಕೆ ಅದು ಗುಂಡಿಗಳು ಬಿದ್ದಿರೋದು ಸರ್. ಬಿ ಜೆ ಪಿ ಅವ್ರು ನೀವೇ ಅಲ್ವಾ ಸರ್ ರೂಲ್ ಮಾಡಿದ್ದು? ನಮ್ಮ ಹತ್ರ ಒಂದು ಹತ್ತೊಂಬತ್ತು ಜನ ಎಮ್ ಎಲ್ ಎಗಳನ್ನ ತಗೊಂಡೋಗಿ ಅಕ್ರಮವಾಗಿ ಸರ್ಕಾರನ ರಚಿಸಿ ನಾಲ್ಕು ವರ್ಷ ನೀವೇನು ಕಡ್ದು ಕಟ್ಟೆ ಹಾಕಿದ್ರಿ ಸರ್? ನಾಲ್ಕು ವರ್ಷ ನೀವೇ ಇದ್ದಿತ್ತಾನೆ, ಬೆಂಗಳೂರು ನಿಮ್ಮ ಕಂಟ್ರೋಲಲ್ಲಿ ಇತ್ತು ತಾನೆ. ವಿಜೇಂದ್ರಣ್ಣ ತಮ್ಮ ತಂದೆಯವರು ಮುಖ್ಯಮಂತ್ರಿ ಆಗಿದ್ರಲ್ಲಣ್ಣ, ಆವಾಗಲ ಗುಂಡಿಗಳ ಮೇಲೆ ಪ್ರೀತಿ ಇರಲಿಲ್ವಾ ಏನು ನಿಮಗೆ? ಅಶೋಕಣ್ಣ, ನೀವೆಲ್ಲ ಖಾತೆಗಳು ನಿರ್ವಹಿಸಿದ್ರಿ. ಯಾಕೆ ಅಂದರೆ ಬಿ ಜೆ ಪಿ ಮನೆಯಲ್ಲೇ ಗುಂಡಿ ಬಿದ್ದಿದೆ. ಅವ್ರ ಪಾಪ ಆ ಗುಂಡಿಗಳನ್ನ ನಾವೆಲ್ಲ ಓಪನ್ ಮಾಡ್ತೀವೋ ಅಂತ ರಸ್ತೆಯಲ್ಲಿರೋ ಗುಂಡಿಗಳು ನೋಡ್ತಾ ಇದ್ದಾರೆ.
ಯಾವ ತರ ಸರ್ ಬಿಜೆಪಿ ಗುಂಡಿ ಬಿದ್ದಿದೆ?
ಅದೇ ಅವ್ರವ್ರ ಕಿತ್ತಾಟ. ಅಶೋಕಣ್ಣನ ಚೇರ್ ಮೇಲೆ ಸುನೀಲ್ ಅಣ್ಣ ಗುಂಡಿ ಹಾಕ್ತಾ ಇದ್ದಾನೆ, ನಮ್ಮ ವಿಜೇಂದ್ರ ಅಣ್ಣ ಚೇರ್ ಮೇಲೆ ಸೋಮಣ್ಣ ಅವ್ರು ಗುಂಡಿ ಮಾಡ್ತಾ ಇದ್ದಾರೆ, ಮತ್ತೆ ಅವರು ಬಂದು ಮುಚ್ಕೊಂತಾರೆ ಅವರೆಲ್ಲ. ಸೊ ಇನ್ನು ಒಂದಾರು ತಿಂಗಳಲ್ಲಿ ಬಿ ಜೆ ಪಿಯಲ್ಲಿ ಕ್ಷಿಪ್ರ ಕ್ರಾಂತಿ ನಡೆಯುತ್ತೆ.
ಭವಿಷ್ಯನ ಸರ್?
ನಾನು ಆರ್ ಅಶೋಕಣ್ಣ ಇಂದ ಇನ್ಸ್ಪೈರ್ ಆಗಿದ್ದೀನಿ. ಮೊನ್ನೆ ಪದ್ಮನಾಭನಗರಕ್ಕೆ ಹೋಗಿದ್ದೆ, ಅಲ್ಲಿ ದೊಡ್ಡದಾಗಿ ಒಂದು ಬೋರ್ಡ್ ನೋಡಿದೆ, ಆರ್ ಅಶೋಕ್ ಜ್ಯೋತಿಷಾಲಯ ಅಂತ. ಅವ್ರ ಫೋಟೋ ಇತ್ತು, ಅಶೋಕ್ ಬಾಬಾ ಅಂತ. ಆ ಫೋಟೋ ನೋಡಿದ್ಮೇಲೆ ನನಗೆ ಸ್ವಲ್ಪ ಜ್ಞಾನೋದಯ ಆಯಿತು, ಅಶೋಕಣ್ಣ ಭವಿಷ್ಯ ಹೇಳೋದ್ರಿಂದ ನಾನು ಹೇಳೋಣ ಅಂತ. ಸೊ ಕರ್ನಾಟಕದ ಜನತೆಗೆ ಒಂದು ಮತ್ತೊಂದು ಅನೌನ್ಸ್ಮೆಂಟು, ತಮ್ಗೇನಾದರೂ ಲೈಫಲ್ಲಿ ಕಿತ್ತೋಗೋ ಐಡಿಯಾ ಬೇಕು ಅಂದರೆ ಒಮ್ಮೆ ಭೇಟಿ ಕೊಡಿ ಆರ್ ಅಶೋಕ್ ಜ್ಯೋತಿಷಾಲಯ, Padmanabhanagar. Thank you sir.
ಅಲ್ಲ ಸರ್, ಎರಡೂ ಪಕ್ಷದಲ್ಲಿ ಜ್ಯೋತಿಷಿ ಹೇಳೋದು ಕಾರ್ಯ ನಿರಂತರವಾಗಿ ಸಾಗ್ತಾ ಇತ್ತಲ್ಲ. ಈಗ ನಿಮ್ಮ ಮೇಲೆ ಅವರು ಹೇಳ್ತಾ ಇದ್ದಾರೆ ಡಿ ಸಿ ಎಂ ಸಿ ಎಂ ಕುರ್ಚಿ ಕಿತ್ತಾಟ, ನವೆಂಬರ್ ಕ್ರಾಂತಿ ಆಗುತ್ತೆ ಅಂತ ಹೇಳ್ತಾ ಇದ್ದಾರೆ.
ಹಾಂ,
ಡಿಸೆಂಬರ್ ಕ್ರಾಂತಿ ಆಗುತ್ತೆ.
ಡಿಸೆಂಬರ್ ಕ್ರಾಂತಿ, ನವೆಂಬರ್ ಕ್ರಾಂತಿ ಅಂತ.
ನಿಮ್ಮ ಮಾಜಿ ಸಚಿವರು ಪದೇ ಪದೇ ಒತ್ತಿ ಒತ್ತಿ ಹೇಳ್ತಾ ಇದ್ದಾರೆ.
ನಮ್ಮಲ್ಲಿ ನಮ್ಮಲ್ಲಿ ಏನು ಕ್ರಾಂತಿ ಆಗುತ್ತೆ ಗೊತ್ತಾ? ಅಭಿವೃದ್ಧಿಯ ಕ್ರಾಂತಿ, ಬಡವರನ್ನ ಶ್ರೀಮಂತರನ್ನಾಗಿ ಮಾಡೋ ಕ್ರಾಂತಿ, ಶೈಕ್ಷಣಿಕ ಕ್ರಾಂತಿ, ಉದ್ಯೋಗ ಕ್ರಾಂತಿ, ಇಂಥ ಕ್ರಾಂತಿಯಲ್ಲಿ ನಾವು ತೊಡಗಿದ್ದೀವಿ. ಪಾಪ ಅವ್ರ ಪ್ರಕಾರ ಕ್ರಾಂತಿ ಅಂದರೆ ಏನೋ ನನಗೆ ಗೊತ್ತಿಲ್ಲ ಬಿ ಜೆ ಪಿಯವರಲ್ಲಿ. ಬಟ್ ನಾನು ಮತ್ತೊಮ್ಮೆ ಅಶೋಕಣ್ಣ ಅವ್ರನ್ನ ಕೇಳ್ತೀನಿ. ಅಶೋಕಣ್ಣ, ಡೆಲ್ಲಿಯಲ್ಲಿ ಮೂರು ಸಾವಿರದ ನಾನ್ನೂರು ಹೋಲ್ಸ್ ಇದೆ ಅಂತ, ಪ್ಯಾಟ್ ಹೋಲ್ಸ್ ಇದೆ ಅಂತ ಅವರು Delhi P W D minister ಹೇಳಿದ್ದಾರೆ. ಅದು ಕಾಣಿಸ್ತಿಲ್ವಣ್ಣ ನಿಮಗೆ ಜಾತಕದಲ್ಲಿ?
ಸರ್, ನೀವು ಡೆಲ್ಲಿ ಅಲ್ಲ ಸರ್, ಡೆಲ್ಲಿ ಬಿಡಿ, ಬೆಂಗಳೂರು ಬಗ್ಗೆ ಕೇಳ್ತಿರೋದು.
ಹ್ಞೂ
ನೀವ್ ಯಾಕೆ ಪ್ರತಿ ಸರ್ತಿನೂ ಏನಾರ ಬಿಜೆಪಿ ಅಲಿಗೇಷನ್ ಮಾಡಿದ್ರೆ ಬೇರೆ ರಾಜ್ಯದ ಹೇಳ್ತೀರಾ? ಈಗ ಬೆಂಗಳೂರಲ್ಲಿ ಗುಂಡಿ ಇಲ್ವಾ? ನೀವು ಅದನ್ನ ಮುಚ್ಚಿ ಅದನ್ನ ಕೇಳ್ಬೇಕಲ್ವಾ ನೀವು?
ಈಗ ನೀವು ಡೆಲ್ಲಿದ ಯಾಕೆ ಮಾತಾಡಿದ್ರಿ ಅಂದ್ರಿ?
ಅಲ್ಲ ಸರ್, ಒಂದ್ ನಿಮಿಷ ಒಂದ್ ನಿಮಿಷ.
ಚರ್ಚೆ ಸ್ಟಾರ್ಟ್ ಆಗಿದ್ದು ಡೆಲ್ಲಿ ಗೊತ್ತಾ ಸರ್?
ಮೋರ್ ಈಗ ಇಲ್ಲಿ ಸರಿ ರೀ, ಇಲ್ಲಿ ಇಲ್ಲಿ ಬಿಟ್ಟು ಹೋಗ್ತೀವಿ ಅಂತ ಹಾಕಿದವ್ರು ಯಾರು? ಇಲ್ಲಿ ಟ್ವೀಟ್ ಮಾಡಿದ್ದಾರೆ ಯಾರೋ ಕಂಪನಿ ಸಿಇಒ ಅಲ್ವಾ? ನೀವು ಅದನ್ನ ಮುಚ್ಬಿಟ್ಟು ಹೇಳ್ಬೇಕೆ ವಿನಃ ನೀವು ಪ್ರತಿಯೊಂದಕ್ಕೂ ಅಲ್ಲಿ ಮುಚ್ಚಿ ಅಲ್ಲಿ ಮುಚ್ಚಿ ಅಂದ್ರೆ ಅವ್ರು ಮುಚ್ಚಿಲ್ಲ ಅಂತಾನೆ ತಾನೇ ಅವ್ರನ್ನ ವಿರೋಧ ಪಕ್ಷದಲ್ಲಿ ಕೂರಿಸಿದ್ ಜನ. ನೀವು ಹಂಗೆ ಕೂರಿಸ್ಬೇಕಾಗತ್ತೆ.
ಅಲ್ಲ, ಈಗ ನಾನು ಡೆಲ್ಲಿ ರೆಫರೆನ್ಸ್ ಯಾಕೆ ಹೇಳಿದೆ ಅಂದರೆ, ನಮ್ಮ ಡಿ ಕೆ ಸಾಹೇಬರು ಪ್ರಧಾನಿಗಳ ಮನೆ ಹೋಗೋ ಮನೆ ರಸ್ತೆಯಲ್ಲೇ ಗುಂಡಿ ಇರೋದ್ರಿಂದ ಅಲ್ಲೇ ಇದೆ, ನಾವಿಲ್ಲಿ ಗುಂಡಿ ಮುಚ್ತೀವಿ ಅಂತ ಹೇಳಿಕೆ ಕೊಟ್ಟರು. ಅದಕ್ಕೆ ಸಪೋರ್ಟಿಂಗ್ ಆಗಿ ನಾನು ಹೇಳಿದೆ ಪಿ ಡಬ್ಲ್ಯೂ ಡಿ ಮಿನಿಸ್ಟರ್ ಮನೆಯಲ್ಲಿ ಸ್ಟಾರ್ಟ್ ಮಾಡಿದ್ವಲ್ಲ ಅಭಿಯಾನ.
ಎಷ್ಟು ಗುಂಡಿ ಮುಚ್ಚಿದ್ರೆ ಸರ್ ಇದುವರೆಗ ಬೆಂಗಳೂರಲ್ಲಿ? ಎಷ್ಟು ಗುಂಡಿ ಮುಚ್ಚಿದ್ರೆ ಸರ್ ಇದುವರೆಗೆ? ಎರಡೂವರೆ ವರ್ಷದಲ್ಲಿ ಎರಡೂವರೆ ವರ್ಷದಲ್ಲಿ ಎಷ್ಟು ಗುಂಡಿ
ಒಂದು ದಿನಕ್ಕೆ ಒಂದು ದಿನಕ್ಕೆ ಸಾವಿರ ಗುಂಡಿಗಳನ್ನ ಮುಚ್ತೀವಿ ಅಂತ ಒಂದು ತೀರ್ಮಾನ ತಗೊಂಡಿದ್ದೀವಿ.
ಇದುವರೆಗೆ ಎಷ್ಟು ಗುಂಡಿ ಮುಚ್ಚಿದಿರ ಸರ್ ಇದುವರೆಗೆ?
ನಾಲ್ಕು ವರ್ಷ ಬಿ ಜೆ ಪಿಯವ್ರು ಎಷ್ಟು ಮುಚ್ಚಿದ್ರು ಅಂತ
ಸರ್, ಅವರು ಅವರು ಅಲ್ಲಿ ನಾಲ್ಕು ವರ್ಷ ಆಗ್ಲಿಲ್ಲ ಅಂತಾನೆ ಸರ್ ಅವ್ರನ್ನ ಹೀನಾಯವಾಗಿ ಸೋಲ್ಸಿದ್ ಅರವತ್ತಾರಕ್ಕೆ ನಿಮ್ಗೆ ನೂರ ಮೂವತ್ತಾರು ಮೆಜಾರಿಟಿ ಕೊಟ್ಟಿದ್ದು ಅದಕ್ಕೆ.
ಈಗ
ಇದುವರೆಗೂ ಪ್ರದೀಪ್ ಈಶ್ವರ್ ಅವ್ರ ಬಳಿ ಮಾಹಿತಿ ಇದೆಯಾ ಇದುವರೆಗೂ ಎಷ್ಟು ಗುಂಡಿಗಳನ್ನ ಬಿಬಿಎಂಪಿ ಮುಚ್ಚಿದೆ?
ಈಗ ನಾವು ಮುಚ್ಚಬೇಕು ಅಂತ ತೀರ್ಮಾನ ತಗೊಂಡಿದ್ದೀವಿ, ಕಂಪ್ಲೀಟ್ ಮಾಡ್ತೀವಿ, ಸ್ಟಾರ್ಟ್ ಮಾಡಿದ್ದೀವಿ.
ಇದುವರೆಗೆ ಎಷ್ಟು ಮುಚ್ಚಿದ್ರೆ ಸರ್?
ಈಗ
ಸರ್, ಉದ್ಯಮಿ ಉದ್ಯಮಿಗಳು ಇಲ್ಲಿ ರಸ್ತೆ ಗುಂಡಿ ಇರೋ ಕಾರಣಕ್ಕೆ ಬೇರೆ ರಾಜ್ಯಕ್ಕೆ ಹೋಗ್ತೀವಿ ಅಂತ ಹೇಳ್ತಾರೆ.
ಇನ್ನು ಮುಚ್ಚಿಲ್ಲ.
ಒಂದು ಇವತ್ತು ಕಿರಣ್ ಮಜುಮ್ದಾರ್ ಶಾ ಒಂದು ಟ್ವೀಟ್ ಮಾಡಿದ್ದಾರೆ, ಆ ಈ ಈ ಕಸ ಕಸ ವಿಲೇವಾರಿ ಸರಿಯಾಗಿ ಆಗ್ತಾ ಇಲ್ಲ, ಇದು ಹಾಳಾಗೋದಕ್ಕೆ ಜನರು ಕೂಡ ಕಾರಣ, ಅಧಿಕಾರಿಗಳು ಸರಿಯಾಗಿ ಕೆಲಸ ಮಾಡ್ತಾ ಇಲ್ಲ ಅಂತ. ಅಂದ್ರೆ ಉದ್ಯಮಿಗಳು ಕೂಡ ಟ್ವೀಟ್ ಮಾಡೋ ಟ್ವೀಟ್ ಮಾಡಿ ಟ್ವೀಟ್ ಮಾಡಿ ಸರ್ಕಾರನ ಟೀಕೆ ಮಾಡ್ತಾರೆ.
ಈಗ ನಿನ್ನೆ ನಮ್ಮ ಮುಖ್ಯಮಂತ್ರಿಗಳು ವಿಪ್ರೋ ಅಜೀಂ ಪ್ರೇಮ್ಜಿ ಅವ್ರಿಗೆ ಪತ್ರ ಬರೆದ್ರು, ಆ ಟ್ರಾಫಿಕ್ನ ಕಂಟ್ರೋಲ್ ಮಾಡೋಕೆ ಅಲ್ಲೊಂದು ಅವಕಾಶ ಮಾಡಿಕೊಡಿ ಅಂತ ಕೇಳಿದ್ದಾರೆ ಒಂದು. ಎರಡನೇದು, ನಾವು I T B T ಪರ ನಿಲ್ಲಿಲ್ಲ ಅಂದರೆ, ಕಾಂಗ್ರೆಸ್ ಕಾಂಟ್ರಿಬ್ಯೂಷನ್ ಇಲ್ಲ ಅಂದಿದ್ರೆ ಬೆಂಗಳೂರು I T capital ಹೆಂಗಾಗ್ತಿತ್ತು, garden city ಹೆಂಗಾಗ್ತಿತ್ತು, silicon city ಹೆಂಗಾಗ್ತಿತ್ತು. ಆದರೆ ಬೆಂಗಳೂರು ಮೇಲೆ ಒತ್ತಡ ಜಾಸ್ತಿ ಆಗ್ತಿದೆ ಸರ್, ನಂಬರ್ ಆಫ್ ಕಂಪನೀಸ್ ಜಾಸ್ತಿ ಬರ್ತಿದೆ, ನಂಬರ್ ಆಫ್ ಮೈಗ್ರೆಂಟ್ಸ್ ಜಾಸ್ತಿ ಇದ್ದಾರೆ, ಬೆಂಗಳೂರಲ್ಲಿ ಲಕ್ಷಾಂತರ ಜನ ಮೈಗ್ರೆಂಟ್ಸ್ ಇದ್ದಾರೆ. ಇದು ಚಾಲೆಂಜಸ್ ಬರುತ್ತೆ ಓವರ್ the period. ಈ ಊರಲ್ಲಿ ಸಾವಿರಾರು ಜನಕ್ಕೆ ಬಂದು ಬದುಕನ್ನು ಕಟ್ಕೊಂಡಿದ್ದಾರೆ. ಕಸ ವಿಲೇವಾರಿ ಚಾಲೆಂಜೇ ಬೆಂಗಳೂರಿಗೆ. ಅದನ್ನು ಡಿಸ್ಪೋಸಲ್ ಮಾಡೋ ಮೆಕ್ಯಾನಿಸಮ್ನ ನಾವು ತಂತ್ರಜ್ಞಾನ ತರ್ತಾ ಇದ್ದೀವಿ. It take some time ಅಲ್ವಾ? ಇದೇ ಸೆಷನ್ನಲ್ಲಿ ಅಥವಾ ನಮ್ಮ ಗಮನಕ್ಕೆ ಒಂದು ಸೌಜನ್ಯವಾಗಿ ಒಂದು ಪತ್ರ ಬರೆದು, ಸರ್ ಸಾವಿರಾರು ಗುಂಡಿಗಳಿದೆ, ಒಂದು ಮುಚ್ಚಿ ಸರ್ ಅಂತ ಒಂದು ಪಾಸಿಟಿವ್ ಆಗಿ ಯಾಕೆ ನಮ್ಗೆ ಅಡ್ವೈಸ್ ಮಾಡಬಾರ್ದಾಗಿತ್ತು? ಏಕಾಏಕಿ ಮಾತಾಡಿದ್ರೆ ಒಂದು ಪ್ರೆಸ್ ಮೀಟ್ ಮಾಡಿ ವಿಮರ್ಶೆ ಮಾಡ್ತಾರೆ. ಬಿ ಜೆ ಪಿಯವ್ರಿಗೆ ಇಶ್ಯೂ ಬೇಸ್ಡ್ ಮಾತಾಡೋಕ್ಕಾಗ್ತಿಲ್ಲ, ಏನಂದರೆ ಅದು ಮಾತಾಡ್ತಾರೆ.
ಬೆಂಗಳೂರು ಗುಂಡಿ ವಿಷಯ ಅಲ್ವಾ sir?
ನಾನು ಹೇಳೋದು ಇದನ್ನು ನಮ್ಮ ಗಮನಕ್ಕೆ ತಂದಿದ್ದಿದ್ರೆ ನೋಡಿ ಸರ್, ನಿಮಗೊಂದು ಗೊತ್ತಿರಲಿ, ಹ್ಞೂ
Sir B your kind information, ಗುಂಡಿ ಇದೆ ಅಂತ ತಂದವ್ರು ಬಿಜೆಪಿ ಇರಲ್ಲ, ಒಂದು ಕಂಪ್ನಿ ಸಿಇಒ.
ನೋಡಿ, ಒಂದು ನಿಮ್ಮ ನಿಮ್ಮ ಗಮನಕ್ಕಿರಲಿ ಸರ್, ಇವತ್ತು ಬಿ ಜೆ ಪಿ ಕ್ಷೇತ್ರದಲ್ಲಿ ಶಿವಮೊಗ್ಗದಲ್ಲಿ ನಮ್ಮ ಯಡಿಯೂರಪ್ಪ ಸಾಹೇಬರು ಮುಖ್ಯಮಂತ್ರಿಗಳಾಗಿದ್ರಲ್ಲ, ಈಗ ವಿಜೇಂದ್ರಣ್ಣ ಎಮ್ ಎಲ್ ಎ ಆಗಿದಾರಲ್ಲ, ಎಲ್ಲ ಗುಂಡಿಗಳು ಮುಚ್ಚಿಬಿಟ್ಟಿದಾರಂತ ಅವರು.
ನಿಮ್ಗೆ ಅಷ್ಟು
ನನ್ನ ಬೇಸಿಕ್ ಕ್ವಶನ್ ಮುಚ್ಚಿಬಿಟ್ಟಿದಾರಂತ
ಸರ್. ಈಗ ನಿಮ್ಗೆ ಏನೇ ಪ್ರಶ್ನೆ ಕೇಳಿದ್ರು ಆಪೋಸಿಷನ್ ಅವರು ಕ್ಷೇತ್ರ ಮುಚ್ಚಿಲ್ಲ ಅನ್ನೋದು ನಿಮ್ ಉತ್ತರ.
ಕ್ವಶನ್ ಹಂಗಲ್ಲಣ್ಣ.
ನೀವ್ ಹೇಳ್ತಿರೋದು ಹಂಗೆ ಅಲ್ವಾ ಸರ್?
ನಾವು ನಾವು ರಸ್ತೆ ಹಾಕಿದ್ರೆ ಆ ರಸ್ತೆಯಲ್ಲಿ ಕ್ವಾಲಿಟಿ ಇಲ್ಲ ಅಂದ್ರೆ ಗುಂಡಿ ಬೀಳುತ್ತೆ.
ಈಗ ಸರ್ ಇದುವರೆಗೆ ಎಷ್ಟು ಗುಂಡಿ ಮುಚ್ಚಿದ್ದೀರಾ ಅಂತ ನಿಮ್ಮ ಹತ್ರ ಇನ್ಫಾರ್ಮೇಶನ್ ಇಲ್ಲ.
ನೋಡಿ, ನಾವು ಅಭಿಯಾನ ಸ್ಟಾರ್ಟ್ ಮಾಡಿರೋದೇ ಇವಾಗ ಇವಾಗ ನೋಡಿ, ಒಂದು ರಸ್ತೆ ಗುಂಡಿ ಬಿದ್ಮೇಲೆ ಗುಂಡಿ ಮುಚ್ಚೋದು, ಗುಂಡಿ ತೆಗೆದು ಬಿ ಜೆ ಪಿ ಅವ್ರ ಥರ ಗುಂಡಿ ಮುಚ್ಚೋದಲ್ಲ.
ಎರಡೂವರೆ ವರ್ಷ ಆಯ್ತು ಸರ್ಕಾರ ಬಂದು, ಯಾವಾಗ ಸರ್? ಮತ್ತೆ ಎರಡೂವರೆ ವರ್ಷದಿಂದ ಏನು ಮಾಡಿಲ್ಲ ಸರ್. ನೀವು ಎಷ್ಟು ಪ್ರತಿಭಟನೆ ಮಾಡಿದ್ರಿ ಗೊತ್ತಾ ಗುಂಡಿಗೆ?
ಯಾರು
ನೀವು ಕಾಂಗ್ರೆಸ್ ಆಪೋಸಿಷನ್ ಇದ್ದಾಗ ಗುಂಡಿ ಬಿದ್ದಾಗ ಎಷ್ಟು ಪ್ರತಿಭಟನೆ ಮಾಡಿದ್ರಿ ಗೊತ್ತಾ ನಿಮ್ಗೆ? ಎಷ್ಟು ಮಾಡಿದ್ರಿ ಗೊತ್ತಾ ಸರ್ ನಿಮ್ಗೆ?
ಈಗ ನೋಡಿ ಸರ್, ನನಗೆ ಗೊತ್ತಿರೋ ಪ್ರಕಾರ ನೀವು ಬಿ ಜೆ ಪಿ ಸೇರ್ಕೊಳ್ಳಿ ಸರ್, ಒಳ್ಳೆ ಫ್ಯೂಚರ್ ಇದೆ.
ನೀವ್ ಏನೇನ್ ಪ್ರತಿಭಟನೆ ಮಾಡಿದ್ರಿ ಗೊತ್ತಾ ನಿಮ್ಗೆ? ಯಾರು ಸರ್? ಪತ್ರಕರ್ತ ಕಾಂಗ್ರೆಸ್ ಅವ್ರಿಗೆ ರೋಗ ಏನ್
ಅಲ್ಲ ಸರ್,
ಅಲ್ಲಲ್ಲ
ಗೊತ್ತಾ ಸರ್?
ಅಲ್ಲ, ಯಾವುದೇ ಒಂದು ಸಮಸ್ಯೆ ಆದ್ರೂ
ಕಾಂಗ್ರೆಸ್ ಅವ್ರಿಗೆ ರೋಗ ಏನ್ ಗೊತ್ತಾ?
ಅಲ್ಲಲ್ಲ,
ಕೂಡ, ಅಲ್ಲಲ್ಲ,
ಕಾಂಗ್ರೆಸ್ ಅವ್ರಿಗೆ ರೋಗ ಏನ್ ಗೊತ್ತಾ? ಇಲ್ಲಿ
ಹಾ
ಸಮಸ್ಯೆ ಬಗೆಹರಿಸ್ಬೇಕಾ,
ಏನನ್ನ ಕೇಳ್ಬಿಟ್ರೆ
ಹಾ ಇಲ್ಲ ಇಲ್ಲ, ನನಗೆ
ವಿಪಕ್ಷಗಳು ಮಾಡಿರೋ ಕೆಲಸಕ್ಕೆ ಈ ರೀತಿ ಆಗ್ತಾ ಇದೆ ಅಂತ ಹೇಳ್ಬೇಕಾ?
ಅಲ್ಲ ನೀವು ನಿಮ್ ಸರ್ ಈ ಕಾಂಗ್ರೆಸ್ ಅವ್ರ
ನನಗೆ ನನ್ನ
ಯಾವ್ದು ಬೇಕು ನಿಮ್ಗೆ?
ರೋಗ ಏನ್ ಗೊತ್ತಾ ಸರ್? ಕಾಂಗ್ರೆಸ್ ಎಂ ಎಲ್ ಎಗಳಿಗಾಗಿರ್ಲಿ ಅಲ್ಲ, ಇಲ್ಲಿ ಕೇಳಿ ಸರ್, ಅದೇ ಇದೇನ್ ಗೊತ್ತಾ, ನಿಮ್ ಕೇಳಿದಾಗ ನಿಮ್ ಕೇಳಿದಾಗ ಹಿಂಗ ಅನ್ಸುತ್ತೆ ಸರ್, ಹಂಗ ಅನ್ಸುತ್ತೆ.
ನನ್ನ ನನಗೆ ಆರ್ ಅಶೋಕಣ್ಣಗಿಂತ ಇವರೇ ಬೆಟರ್ ಅನ್ನಿಸ್ತಾ ಇದ್ದಾರೆ sir. Sir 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 sir
ಪತ್ರಕರ್ತರು ವಿರೋಧ ಪಕ್ಷವಾಗಿ ಕೆಲಸ ಮಾಡೋದು ಸರ್, ನೀವು ನಿಮ್ ಪರವಾಗಿ ಮಾತಾಡಕ್ ಆಗಲ್ಲ, ನಿಮ್ ಪರವಾಗಿ
ಇಲ್ಲ, ನಾನು ಹೇಳೋದೇನು ಗೊತ್ತಾ, ನಾ ನಾನು ಹೇಳೋದೇನು ಗೊತ್ತಾ,
ನಿಮ್ಮ ಅಲ್ಲ, ನಿಮ್ಮ ಜಾಗದಲ್ಲಿ
ಮಾತಾಡಕ್ ಆಗಲ್ಲ, ತಿಳ್ಕೊಳ್ಳಿ ಫಸ್ಟ್. ಆಮೇಲೆ ನಿಮ್ದೇನ್ ಗೊತ್ತಾ ಕಾಯಿಲೆದು,
ಹಾ
ಬಿಜೆಪಿ ಅವರು ಇದ್ದಿದ್ರು ನಾವು ಇದೇ ರೀತಿ ಪ್ರಶ್ನೆ ಕೇಳ್ತೀವಿ.
ಆ ನಿಮ್ ಕಾಯಿಲೆನೇ ಇದು ಸರ್.
ಅಲ್ಲಲ್ಲ, ನನಗೆ ನನಗೆ ನೀವು ವಿರೋಧ ಪಕ್ಷದವ್ರಿಗಿಂತ ಚೆನ್ನಾಗಿ ಕೆಲಸ ಮಾಡ್ತಿದ್ದೀರಾ ಅಂತ ಅಪ್ರಿಷಿಯೇಟ್ ಮಾಡ್ತಿದ್ದೀನಿ.
ನಿಮ್ ವಿರುದ್ಧ ಪ್ರಶ್ನೆ ಕೇಳಿದ್ರೆ ಬಿಜೆಪಿ ಸೇರ್ಕೊಳ್ಳಿ ಅಂತೀರಾ ನೀವು. ಹೌದು ಸರ್, ಅದೇ ನೀವು ಬಿಜೆಪಿ ಸೇರ್ಕೊಳ್ಳಿ ಅಂತ ನೀವೇ ಕೇಳ್ತೀರಾ? ನಾವು ನಿಮ್ಗೆ ಹೇಳಿದ್ವಿ ಕಾಂಗ್ರೆಸ್ ಸೇರ್ಕೊಳ್ಳಿ ಅಂತ ಸರ್.
ಅಲ್ಲ, ಒಳ್ಳೆ ಒಳ್ಳೆ ಫ್ಯೂಚರ್ ಇರುತ್ತೆ ಅಂತ.
ಇರ್ಲಿ ಸರ್, ನಿಮ್ ಫ್ಯೂಚರ್ ಇದೆ ಅಲ್ಲ, ನೀವು ಪ್ರಶ್ನೆಗೆ ಉತ್ತರ ಕೊಡ್ಬೇಕು.
Thank you sir, ನನಗೆ ಫ್ಯೂಚರ್ ಇದೆ ಅಂತ ಒಪ್ಕೊಂಡಿದ್ದಕ್ಕೆ.
ಅದು ಬಿಟ್ಬಿಟ್ಟು ಹಿಂಗೆ ಹೇಳೋದಲ್ಲ ಸರ್ ನೀವು. ಆ, ನೀವು ನೀವು ಎಜುಕೇಟೆಡ್ ಆಗಿ ಮಾತಾಡೋದು ತಪ್ಪು ಸರ್.
ಏನಿ ಯಾವ ಇಲ್ಲ, ಹಂಗೇನಿಲ್ಲ ಸರ್, ನೀವು ಆರಾಮಾಗಿರಿ.
ನೀವು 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 ಮಾತಾಡಿದ ತಪ್ಪೇ ಸರ್.
ಅಪ್ರಿಷಿಯೇಟ್ ಮಾಡಿದ್ದೀನಿ ರಾಜಕಾರಣದಲ್ಲಿ ಫ್ಯೂಚರ್ ಇದೆ ಅಂತ ಅಲ್ವಾ?
ಅಲ್ಲ, ಮಾತಾಡ್ಬೇಕು ಸರ್, ಮಾತಾಡೋದು ಕರೆಕ್ಟಾಗಿ ಮಾತಾಡ್ಬೇಕು.
ಏನಿ ಯಾವ ಹಾಂ
ಕಾಂಗ್ರೆಸ್ ಅವ್ರ ಪ್ರಶ್ನೆ ಮರು ಪ್ರಶ್ನೆ ಕೇಳಿದ್ರೆ ಏನ್ ಗೊತ್ತಾ ಸರ್, ಅವ್ರಿಗೊಂದು
ಹ್ಞೂ
ರಾಜಣ್ಣ ಏನೊಂದು ಕೇಳಿ ಹೇಳಿ ಹೇಳಿ ಸರ್.
ಕಾಯಿಲೆ ಇದೆ. ಮರು ಮರು ಪ್ರಶ್ನೆ ಕೇಳಿದ ತಕ್ಷಣ ಪ್ರಶ್ನೆ ಕೇಳಿದವ್ರು ಬಿಜೆಪಿ ಅವರು,
ಹ್ಞೂ
ಈಗ ಜಾತಿ ಗಣತಿ ವಿಚಾರವಾಗಿ ರಾಜಣ್ಣ ಅವರು ಒಂದು ಹೇಳಿಕೆ ಕೊಟ್ಟಿದ್ದಾರೆ ಅಷ್ಟೊಂದು,
ಅವ್ನು ಬಿಜೆಪಿ ಜರ್ನಲಿಸ್ಟ್ ಆಗ್ಬಿಡ್ತಾನೆ.
ಏನು ಕೊಟ್ಟಿದ್ದಾರೆ ಸರ್?
ಆ, ಹಿಂದೂಗಳ ಸಂಖ್ಯೆಯನ್ನು ಕಡಿಮೆ ಮಾಡೋದಕ್ಕೋಸ್ಕರ.
ಕ್ರಿಶ್ಚಿಯನ್ಸ್ ಮುಂದೆ ಬೇರೆ ಸಮುದಾಯ ಜಾತಿಗಳ ಹೆಸರು ನಮೂದು ಮಾಡಿ ನಮೂದು ಮಾಡಿರೋದಕ್ಕೆ ಮತಾಂತರಕ್ಕೆ ನಾವೇ ಪ್ರೋತ್ಸಾಹ ಕೊಡ್ತಿದ್ವಿ ಅನ್ನೋ ವಿಚಾರಕ್ಕೆ ಹೇಳಿರುವಂಥದ್ದು. ಅಂದ್ರೆ ಸರ್ಕಾರ ಮಾಡಿರೋ ತೆಗೆದುಕೊಂಡಿರೋ ಕ್ರಮ ತಪ್ಪಿದೆ ಅಂತ ಹೇಳಿದೆ ಸರ್. ನಿಮ್ಮ ಸರ್ಕಾರದಲ್ಲೇ ನಿಮ್ಮ ಮಾಜಿ ಸಚಿವರೇ ಹೇಳಿರುವಂತ ಮಾತು.
ಸರ್, ಅದ್ರ ಬಗ್ಗೆ ನನ್ನ ಸರ್ಕಾರ, ನಮ್ಮ ಸಿದ್ದರಾಮಯ್ಯ ಸಾಹೇಬರು ಏನು ಸ್ಟ್ಯಾಂಡ್ ತಗೊಂತಾರೋ ಅದ್ರ ಪರವಾಗಿ ನಾನು ಹೇಳ್ತೀನಿ. ಬಟ್ ಅಲ್ಲಿ ಕ್ರಿಶ್ಚಿಯನ್ ಅನ್ನೋ ಪದ ಬಂದಿರೋದ್ರಿಂದ ಒಂದೇ ಒಂದು ನನಗೆ ಸಂದೇಹ ಇದೆ. ಛಲವಾದಿ ನಾರಾಯಣ ಸಮ್ಮಣ್ಣವರೇ, ತಾವು ಕ್ರಿಶ್ಚಿಯನ್ಗೆ ಮತಾಂತರವಾಗಿದ್ದೀರಾ ಅಂತ ಸಾಮಾಜಿಕ ಜಾಲತಾಣದಲ್ಲಿ ಚರ್ಚೆ ಆಗ್ತಿದೆ. ನನಗೆ ಗೊತ್ತಿಲ್ಲ, ಅವ್ರು ವಿರೋಧ ಪಕ್ಷದ ನಾಯಕರು, ನನಗೂ ಆ ಸಂದೇಹ ಕಾಡ್ತಿದೆ. ಛಲವಾದಿ ನಾರಾಯಣ ಸೋಮಣ್ಣವರೇ, ತಾವು ಕ್ರಿಶ್ಚಿಯನ್ಗೆ ಮತಾಂತರ ಆಗಿದ್ದು ನಿಜವಾ? ನಾನು ಆರೋಪ ಮಾಡ್ತಿಲ್ಲ, ನಿಜವೇ ಆಗಿದ್ದರೆ ಯಾಕಾದ್ರಿ? ನೀವು ಕನ್ವರ್ಟ್ ಆಗಿಲ್ಲ ಅಂದರೆ ದಯವಿಟ್ಟು ಆಗಿಲ್ಲ ಅಂತ ಹೇಳಿಕೆ ಕೊಡಿ. ಯಾಕೆಂದರೆ ತುಂಬ ಜನ ಇವ್ರು ಚರ್ಚ್ಗೆ ಹೋಗಿದ್ದು, ಪ್ರೇಯರ್ ಮಾಡಿದ್ದು, ನಮ್ಮ ಭಾಗದಲ್ಲಿ ದೇವನಹಳ್ಳಿ ಭಾಗದಲ್ಲಿ ನನಗೆ ಮಾತಾಡಿದ್ರು. ನಾನು ಹೇಳಿದೆ, ನೋಡಪ್ಪ, ಹಿರಿಯ ವ್ಯಕ್ತಿಗಳ ಬಗ್ಗೆ ನಾವು ಆರೋಪ ಮಾಡಲ್ಲ, ಪ್ರಶ್ನೆ ಕೇಳ್ತಾ ಇದ್ದೀನಿ, ವಿರೋ ನೀವು ಕ್ರಿಶ್ಚಿಯಾನಿಟಿಗೆ ಕನ್ವರ್ಟ್ ಆಗಿದ್ದಿದ್ದು ನಿಜವಾ ಇಲ್ಲವಾ ಅಷ್ಟೇ. ದಯವಿಟ್ಟು ಇದು ಉತ್ತರ ನಾನು ಬಯಸ್ತಾ ಇದ್ದೀನಿ ಸರ್. ಛಲವಾದಿ ಅಣ್ಣ ಹತ್ರ.
ರಾಜಣ್ಣವರ ರಾಜಣ್ಣವರ ಪ್ರಶ್ನೆಗೆ ಉತ್ತರ ನಾವು ಬಯಸ್ತಾ ಇದೀವಿ ಸರ್.
ಸರ್, ರಾಜಣ್ಣ ಅವ್ರ ಹೇಳಿಕೆ.
ನಾನು ನನ್ನ ಸರ್ಕಾರ, ನನ್ನ ಹಿರಿಯ ನಾಯಕ, ನಾನು ಆ ಹೇಳಿಕೆ ಬಗ್ಗೆ I don't want to comment. ನನ್ನ ಸರ್ಕಾರದ ಸ್ಟ್ಯಾಂಡ್ ಇದೆಯೋ ಅದು ನನ್ನ ಸ್ಟ್ಯಾಂಡ್ ಅಷ್ಟೇ ಸರ್.